Hi friends, welcome back to the my YouTube channel. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ shopping ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಮೈಸೂರಿಗೆ. ಸೊ ಅದಕ್ಕೋಸ್ಕರ ನಾನು ಕೆ ಆರ್ ನಗರಲ್ಲಿ ಬಸ್ ಹತ್ತಲಿಕ್ಕೆ ಅಂತ ಬಂದೆ. ನೋಡಿ, ಎಷ್ಟೊಂದು ರಶ್ ಇದೆ ನಮ್ಮ ಕೆ ಆರ್ ನಗರದಿಂದ ಮೈಸೂರಿಗೆ ಹೋಗೋ ಬಸ್ಸು. ಫೈನಲಿ ಬಸ್ ಸಿಕ್ತು. ಇದು ನನ್ನ ಫ್ರೆಂಡ್ ರಕ್ಷಿತಾ ಅಂತ, ಅವಳು ನಾನು ಇಬ್ಬರು ಹೋಗ್ತಾ ಇದ್ದೀವಿ. ಸೊ ಇದು ಮೈಸೂರಿನ ಒಂದು ಪುಟ್ಟ ನೋಟ ಅಂತಲೇ ಹೇಳ್ಬೋದು. ಈ ಕ್ಲಿಪ್ ಯಾಕೆ ತಗೊಂಡೆ ಅಂತಂದರೆ, ಇದೇ ಕಾಲೇಜಲ್ಲಿ ನಾನು ನನ್ನ ಸ್ಟಡೀಸ್ ಮುಗಿಸಿದ್ದು. ಸೊ ಅಂದರೆ ಡಿಗ್ರಿ ಕಂಪ್ಲೀಟ್ ಮಾಡಿದ್ದು ಇದೇ ಮಹಾರಾಣಿ ಕಾಲೇಜಲ್ಲಿ. ಸೊ ಅಲ್ಲಿಂದ ನಾವು ಮೆಟ್ರೋಪಾಲ್ ಹತ್ರ ಇಳ್ಕೊಂಡು ಅಲ್ಲಿಂದ ನಾವೀಗ ವಿಶಾಲ್ ಮಾರ್ಟ್ ಮತ್ತು ಮನ್ನಾರ್ಸ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ನನ್ನ ಫ್ರೆಂಡ್ಗೆ ಕ್ಯಾಮ್ರಾ ಫೇಸಿಂಗ್ ಮಾಡಲಿಕ್ಕೆ ಸ್ವಲ್ಪ ಶೈನೆಸ್ ಇರೋದ್ರಿಂದ ಅವಳು ಜಾಸ್ತಿ ತೋರಿಸ್ಕೊತಾ ಇಲ್ಲ. ಇದಿವಾಗ ನಾವು ಮ ವಿಶಾಲ್ ಮಾರ್ಟಲ್ಲಿ shopping ಮಾಡಿದ್ವಿ, ಬಟ್ ಅದು ಕ್ಲಿಪ್ಪಿಂಗ್ ಮರ್ತೇ ಹೋಯ್ತು ತೊಗೊಳ್ಳೋದು. ಅದಕ್ಕೋಸ್ಕರ ಇವಾಗ ನಾವು ಮನ್ನಾರ್ಸ್ ಮಾರ್ಕೆಟಿಂದ ತೊಗೊತಾ ಇದ್ದೀನಿ. ನನಗೆ ಮರ್ತೇ ಹೋಗಿತ್ತು ನಾನು ಈ ಥರ ಕ್ಲಿಪ್ಪಿಂಗ್ ತೊಗೋಬೇಕು ಅನ್ನೋದು. ನನ್ನ ಫ್ರೆಂಡು ನನಗೆ ಲೇ ಕ್ಲಿಪ್ ತೊಗೊಳಲ್ವಾ ನೀನು, ವೀಡಿಯೋ ಮಾಡಲ್ವಾ ಅಂತ ಹೇಳಿ ಹೇಳಿ ಅವಳೇ ನೆನೆಸಿ ನೆನೆಸಿ ನನಗೆ ಕ್ಲಿಪ್ಪಿಂಗ್ ತೊಗೊಳಂಗೆ ಮಾಡಿದ್ಲು. ಈಗ ಅವಳೇ ಕೂಡ ವೀಡಿಯೋ ಮಾಡ್ತಾಯಿರೋದು. ನಾನೀಗ ಆ ಥರ ಟ್ರೇ ತೊಗೋಬೇಕು ಅಂತ ಅಂದ್ಕೊಂಡೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ, ಬಟ್ ಅದು ಬ್ರೋಕ್ ಆಗಿಬಿಟ್ಟಿತ್ತು ಅಂತ ಅಂದ್ಬಿಟ್ಟು ನಾನು ಬೇರೆದು ನೋಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಇದು ಮನ್ನಾರ್ಸ್ ಮಾರ್ಕೆಟ್. ಇಲ್ಲಿ ಎ ಟು ಝೆಡ್ ಎಲ್ಲ ಥಿಂಗ್ಸ್ ಕೂಡ ನಿಮಗೆ ಒಂದೇ ಸ್ಥಳದಲ್ಲಿ ಸಿಗುತ್ತೆ. ನಾನು ಏನೇನು ತಗೊಂಡೆ, ಎಲ್ಲಿ ತೊಗೊಂಡೆ ಅನ್ನೋದೆಲ್ಲ ಇನ್ಫಾರ್ಮೇಷನ್ನ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಅದು ಬ್ರೋಕ್ ಆಗಿತ್ತು, ಅವ್ರನ್ನ ಕೇಳಿದ್ದಕ್ಕೆ ಇಲ್ಲ ಅಂತ ಹೇಳಿದ್ರು. ಅದು ನೋಡಿದ್ರೆ ಏಯ್ಟಿ ಟು ನೈಂಟಿ ಅಂತ ಹೇಳಿದ್ರು. ನಾವು ಸೆವೆಂಟಿ ಮಾಡ್ಕೊಳ್ಳಿ ಅಂತ ಹೇಳಿದಾಗ ನೆಕ್ಸ್ಟ್ ಪೀಸ್ ಇದ್ದರೆ ತೋರಿಸಿ ಅಂದರೆ ಇಲ್ಲ ಅದಷ್ಟೇ ಪೀಸು ಅಂತ ಅಂದ್ಬಿಟ್ಟು ನಮಗೆ ಬೇರೆ ಡಿಸೈನ್ ಕೊಟ್ಟರು. ಸರಿ, ನಾನು ಕೂಡ ಅದೇ ಡಿಸೈನ್ ಸಾಕು ಅಂತ ಹೇಳ್ಬಿಟ್ಟೆ. ಏಯ್ಟಿ ಕೊಡಿ ಅಂತ ಹೇಳಿದ್ರು. ನಾನು ಇಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಬಾರ್ಗೇನ್ ಮಾಡ್ತೀವಲ್ಲ ನಾವು, ಫಸ್ಟೇ ಲೇಡೀಸ್ ಬಾರ್ಗೇನ್ ಮಾಡೇ ಮಾಡ್ತೀವಿ. ಅದಕ್ಕೋಸ್ಕರ ನಾನು ಅದಕ್ಕೆ ಸೆವೆಂಟಿ ಕೊಟ್ಟು ಅಮ್ಮಂಗೊಂದು ಮತ್ತು ನನಗೊಂದು ಅಂತ ತೊಗೊಂಡು ಬಂದೆ. ನೋಡಿ, ಬರುವಾಗ ನನ್ನ ಬ್ಯಾಗ್ ಫುಲ್ಲು ಖಾಲಿ ಇತ್ತು, ಹೋಗುವಾಗ ಎಷ್ಟು ದಪ್ಪ ತುಂಬಿದೆ. ಅದರೊಳಗೆ ಏನೇನು ತಂದೆ ಅನ್ನೋದೆಲ್ಲ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋನ ನನಗೆ ನನ್ನ ಫ್ರೆಂಡ್ ಹೆಲ್ಪ್ ಮಾಡ್ತಿದ್ದಾಳೆ ವೀಡಿಯೋ ಮಾಡಲಿಕ್ಕೋಸ್ಕರ. ನೀವು ನೋಡ್ಬೋದಲ್ಲಿ ತುಂಬ ಕಲೆಕ್ಷನ್ಸ್ ಇದೆ, ಬಟ್ ನನಗೆ ನೋಡಲಿಕ್ಕೆ ಅಂತ ಟೈಮೇ ಇರಲಿಲ್ಲ. ನಾವು ಬಂದಿದ್ದೇ ಲೇಟಾಗಿತ್ತು. ಸೊ ಇಬ್ಬರೇ ಆಗಿರೋದ್ರಿಂದ ಬೇಗ ಕೂಡ ಮನೆಗೆ ಹೋಗಬೇಕು. ಅವಳು ಅವಳ ಮಗುನ, ನಾನು ನನ್ನ ಜಶ್ವಿನ ಮನೇಲೇ ಬಿಟ್ಟು ಬಂದಿದ್ವಿ. ಸೊ ನಾವೀಗ ಬೇಗ ಎಷ್ಟಾಗುತ್ತೋ ಅಷ್ಟು ಬೇಗ shopping ಮುಗಿಸ್ಕೊಂಡು ಹೋಗೋಣ ಅಂತ ಹೊರಟಿದ್ದೀವಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಮಾಡೋಂಥ ವೀಡಿಯೋದು ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ನೆಕ್ಸ್ಟ್ ಅಲ್ಲಿಂದ ನಾವು ದೇವ್ರಿಗೆ ಮೂಗುತಿ ಎಲ್ಲ ತೊಗೊಬೇಕಿತ್ತು. ಈ ಸಲ ಸ್ವಲ್ಪ ಎಕ್ಸ್ಟ್ರಾ ಐಟಮ್ಸ್ನೇ ತೊಗೊತಾ ಇದ್ದೀನಿ ನಾನು. ಅದಕ್ಕೋಸ್ಕರ ನಾನು ಮೂಗುತಿ ಮತ್ತು ಬಿಂದಿ ಎಲ್ಲ ಇರುತ್ತಲ್ಲ, ಅದನ್ನು ಕೇಳ್ತಾ ಇದ್ದೀನಿ. ಅಲ್ಲಿ ಸಿಕ್ತು ಕೂಡ. ನಾನು ಆನ್ಲೈನಲ್ಲಿ ನೋಡಿದರೆ ಪ್ರೈಸ್ ಸ್ವಲ್ಪ ಜಾಸ್ತಿನೇ ಇತ್ತು ಆನ್ಲೈನಲ್ಲಿ. ಅದಕ್ಕೋಸ್ಕರ ನಾನು ಇಲ್ಲೇ ಬಂದು ತೊಗೊತಾ ಇದ್ದೀನಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ದೇವ್ರಿಗೆ ಕೈ ಮತ್ತು ಕಾಲು ಯಾವ ರೀತಿ ಮನೇಲೇ ಈಸಿಯಾಗಿ ಮನೇಲೇ ಇರುವಂತಹ ವಸ್ತುಗಳಿಂದ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಏಕೆಂದರೆ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಎಲ್ಲರಿಗೂ ಇದ್ದೇ ಇರುತ್ತೆ. ನಾವೇ ಮನೇಲಿ ನಮ್ಮದೇ ಆದ ಸ್ಟೈಲಲ್ಲಿ ಪ್ರಿಪೇರ್ ಮಾಡಬೇಕು ಅನ್ನೋ ಒಂದು ಖುಷಿ ಇದ್ದೇ ಇರುತ್ತೆ. ಅದನ್ನು ಮಾಡಿ ನಾವು ದೇವ್ರಿಗೆ ಅಲಂಕಾರ ಮಾಡಿದಾಗ ಆ ಖುಷಿನೇ ಬೇರೆ. ಅದಕ್ಕೋಸ್ಕರ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕೈ ಕಾಲು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ನಾನೀಗ ಅದನ್ನು ತಗೊಂಡೆ. ಇಲ್ಲಿ ನೋಡ್ಬೋದು, ರಕ್ಷಾಬಂಧನ ಹತ್ರ ಇರೋದ್ರಿಂದ ರಾಖಿಗಳಂತೂ ತುಂಬ ಇಟ್ಟಿದ್ದಾರೆ ಕಲೆಕ್ಷನ್ಸು. ಈಗ ತಗೊಳಕ್ಕೆ ಹೋಗಲಿಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ತಗೊಳ್ಳೋಣ ಅಂತ. ಸೊ ಅಲ್ಲಿಂದ ನಾವು ತಗೊಂಡಾದಮೇಲೆ ಹೂನಾರ ತೊಗೋಬೇಕಿತ್ತು ಒಂದು ಡೆಕೋರೇಷನ್ಗೆ, ಹಬ್ಬಕ್ಕೆ ಡೆಕೋರೇಷನ್ಗೆ ಅಂತ. ಅದು ಕೇಳಿದೆ ನಾನು, ತ್ರೀ ಫಿಫ್ಟಿ ಅಂತ ಹೇಳಿದ್ರು. ಫೈನಲ್ ತ್ರೀ ಹಂಡ್ರೆಡ್ ಕೊಡಿ ಅಂತ ಹೇಳಿದ್ರು. ನಾನು ಅಂಕಲ್ ಜಾಸ್ತಿ ಆಯಿತು, ನಮಗೆ ಕಮ್ಮಿ ಮಾಡ್ಕೊಳ್ಳಿ ಅಂದರೆ, ಸರಿ ಆಯಿತು ಒಳಗಡೆ ಬಂದು ನೋಡಿ ಇನ್ನೂ ಕಲೆಕ್ಷನ್ಸ್ ಇದೆ ಅಂತ ಹೇಳಿದ್ರ. ನಾನು ನನ್ನ ಫ್ರೆಂಡ್ಗೆ ಹೇಳ್ತಿದ್ದೆ, ಇನ್ ಕೇಸ್ ಒಳಗಡೆ ಹೋಗಿ ನಾವು ತಗೊಳ್ಳಿಲ್ಲ ಅಂದರೆ ಏನು ಮಾಡೋದು ಅಂತ ಹೇಳ್ತಾಯಿದ್ದೆ. ಸರಿ ಅಂತ ಅಂದ್ಬಿಟ್ಟು ಒಳಗಡೆ ಹೋಗಿ ನೋಡಿದ್ವಿ. ಯಪ್ಪ, ಎಷ್ಟು ಥರ ಕಲೆಕ್ಷನ್ಸ್ ಇದೆ. ಬಟ್ ನಾವು ಏನು ತಗೋಬೇಕು ಅಂತ ನಾವು ಮನೆಯಿಂದನೇ ಥಿಂಕ್ ಮಾಡ್ಕೊಂಡು ಹೋದರೆ ಬೇಗ ಈಸಿ ಆಗುತ್ತೆ ನಮಗೆ shopping ಮಾಡೋಕ್ಕೆ. ಅದಕ್ಕೋಸ್ಕರ ನಾನಿಲ್ಲಿ ಎಷ್ಟೇ ಕಲೆಕ್ಷನ್ಸ್ ಇದ್ದರೂ ನಾನು ಏನೂ ಕೂಡ ನೋಡಲಿಲ್ಲ. ನಾನು ಯಾವ್ದು ತೊಗೋಬೇಕು ಅಂತ ಅಂದ್ಕೊಂಡೆ ಅದೇ ತೊಗೊತಾ ಇದ್ದೀನಿ. ಕೇಳಿದೆ ಅವರಿಗೆ, ಅವರು ಇಲ್ಲಪ್ಪ ಟೂ ಫಿಫ್ಟಿ ಕಮ್ಮಿ ಕೊಡೋಕ್ಕಾಗೋದೇ ಇಲ್ಲ, ತ್ರೀ ಹಂಡ್ರೆಡ್ ಕೊಡಿ ಅಂದರು. ನಾವು ಅಯ್ಯೋ ಇದೊಂದೇ ಅಂಗಡಿನ, ಮುಂದೆ ಹೋಗೋಣ ಅಂತ ಅಂದ್ಕೊಂಡು ಬಂದೆ. ಸರಿ ಈ ಆಂಟಿನ ಕೇಳಿದ್ದಕ್ಕೆ ತ್ರೀ ಹಂಡ್ರೆಡು ಟೂ ಫಿಫ್ಟಿ ಕೊಡಿ ನೀವು ಅಂದರು. ನಾನು ಹಾಗೂ ಟೂ ಹಂಡ್ರೆಡ್ ಕೊಡ್ತೀನಿ ಅಂತ ಹೇಳಿದೆ. ಅವರು ಇಲ್ಲ ಕೊಡಲ್ಲ, ಆ ಥರ ಟೂ ಹನ್ ಟೂ ಫಿಫ್ಟಿ ಕೊಡಿ ಅಂತಂದರು. ನಾನು ತು ಇನ್ನೆಂಥ ಬಾರ್ಗಿಂಗ್ ಮಾಡೋದು ಅಂತ ಅಂದ್ಬಿಟ್ಟು ಹೂನಾರ ಒಂದು ಟೂ ಹಂಡ್ ಟೂ ಫಿಫ್ಟಿ ಕೊಟ್ಟು ತೊಗೊಂಡೆ. ಅದು ಮೊದಲೇ ತೊಗೋಬೇಕಿತ್ತು ಅಂತ ಅಂದ್ಕೊಂಡಿದ್ದೆ. ಬಟ್ ಇವತ್ತು ನಾವು ಬರೀ ಲೇಡೀಸೇ ಬಂದರೆ ತುಂಬ ಚೆನ್ನಾಗಿ shopping ಮಾಡ್ಬೋದು. ಸುದಿ ಕರ್ಕೊಬಂದ್ರಂತೂ ತುಂಬ ಅರ್ಜೆನ್ಸಿ ಮಾಡ್ತಾರೆ, ಈ ಥರ ಬಾರ್ಗೇನ್ ಮಾಡ್ಲಿಕ್ಕೆ ಬಿಡಲ್ಲ, ಟೈಮ್ ಆಯಿತು ಬೇಗ ಬೇಗ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಇಬ್ಬರೇ ಬಂದಿದ್ದೀವಿ. ಸೊ ಅದೆಲ್ಲ ಆದಮೇಲೆ ನಾವು ಮಾರ್ಕೆಟ್ ಕಡೆ ಹೊರಟ್ವಿ. Because ಈಗ ಭೀಮನ ಅಮಾವಾಸ್ಯೆ ಪೂಜೆ ಬರ್ತಾಯಿದೆ, ನೆಕ್ಸ್ಟು ವಾರಗಳು ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೂ ಖಾಲಿಯಾಗಿತ್ತು ಮತ್ತು ಪೂಜಾ ಐಟಮ್ಸ್ ಖಾಲಿಯಾಗಿತ್ತು. ಅದಕ್ಕೋಸ್ಕರ ಇನ್ನು ಮಾರ್ಕೆಟ್ಗೆ ಹೋದರೆ ಎಲ್ಲ ಅಲ್ಲೇ ಸಿಗುತ್ತೆ ಅಂದ್ಬಿಟ್ಟು ನಾವು ಮಾರ್ಕೆಟ್ಗೆ ಹೋದ್ವಿ. ನೋಡಿ ಇವಾಗ ಬಾಳೆಹಣ್ಣು ಎಷ್ಟು ಕಮ್ಮಿ ಇದೆ ಅಂದರೆ ತರ್ಟಿ ರುಪೀಸ್ಗೆ ಎರಡು ಚಿಪ್ ಕೊಡ್ತೀನಿ ಅಂತಾರೆ. ಅದೇ ವರಮಹಾಲಕ್ಷ್ಮಿ ಹಬ್ಬ ಬರಲಿ, ಅದೇ ಚಿಪ್ನ ಒನ್ ಫಿಫ್ಟಿ ಹಂಡ್ರೆಡ್ ಹಂಗೆ ಸೇಲ್ ಮಾಡ್ತಾರೆ. ಇನ್ನು ಹಬ್ಬ ಕ ದೂರ ಇದೆ ಅಂದ್ಬಿಟ್ಟು ಕಮ್ಮಿ ಮಾಡ್ತಾಯಿದ್ದಾರೆ. ಸೊ ನಾನು ಇದು ಮದ್ ಈ ಥರ ಕ್ಲಿಪ್ಪಿಂಗ್ ನಾನು ಮೊದಲೇ ಹಾಕಿದ್ದೆ ಮಾರ್ಕೆಟ್ಗೆ ಹೋಗೋದು. ಸೊ ಈ ಸಲ ನನ್ನ ಫ್ರೆಂಡ್ ಜೊತೆ ಬರ್ತಾಯಿದ್ದೀನಿ ಅಲ್ವಾ, ಸೊ ಅವಳು ನಾನಿಬ್ಬರು ಕೂಡ ಹೂ ತೊಗೊಂಡು, ರೋಸಂತೂ ಇವಾಗ ತುಂಬ ಕಮ್ಮಿ ಇದೆ, ಇನ್ನು ವರಮಹಾಲಕ್ಷ್ಮಿ ಸ್ಟಾರ್ಟ್ ಆದರೆ ಇನ್ನೂ ಜಾಸ್ತಿ. ಮಾರ್ಕೆಟಲ್ಲಿ ಹೂ ಸೆಕ್ಷನ್ಗೆ ಹೋದಾಗ ಆ ಪರಿಮಳ, ಬಗೆ ಬಗೆಯ ಹೂ ನೋಡೋಕ್ಕೆ ಸಖತ್ತಾಗಿರುತ್ತೆ ಮಾತ್ರ. ಸೊ ಅಲ್ಲಿಂದ ಪೂಜಾ ಐಟಮ್ಸ್ ಎಲ್ಲ ತಗೊಂಡ್ವಿ. ನೋಡಿ, ಇದು ಮಾರ್ಕೆಟ್ ಎದುರುಗಡೆ ತುಂಬ ಖಾಲಿ ಇದೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂದ್ರಂತೂ ಇನ್ನೂ ತುಂಬ ರಶ್ ಆಗುತ್ತೆ. ಸೊ ನಿಮಗೆ ಗೊತ್ತೇ ಗೊತ್ತು, ನಾವು ಲೇ ಹುಡುಗಿರು ಎಲ್ಲೇ ಚಾಟ್ಸ್ ಕಂಡ್ರೂ ಬಿಡೋದಿಲ್ಲ. ಸೊ ಹಾಗೆ ಬಂಗಾರಪೇಟೆಯಲ್ಲಿ ಪಾನಿಪುರಿ ಅಂತೆ, ಸೇವ್ ಪುರಿ ಅಂತೆ ಅಂತ ಟೇಸ್ಟ್ ಮಾಡ್ಕೊಂಡು ಬಂದ್ವಿ. ನೋಡಿ, ಅಷ್ಟು shopping ಮಾಡಿದ್ದೀನಿ. ಸೊ ಅದಾದಮೇಲೆ ನಾವು ಈ ಕಡೆ ಸ್ವಲ್ಪ shopping ಮಾಡೋಣ, ಏನಿದೆ ಅಂತ ನೋಡೋಣ ಅಂತ ಹೋದ್ವಿ. ಅಷ್ಟರಲ್ಲಿ ಆಗಲೇ ನೋಡಲಿಕ್ಕೂ ಆಗಲಿಲ್ಲ, ಟೈಮ್ ಆಗಿತ್ತು ಅಂದ್ಬಿಟ್ಟು ನಾವೀಗ ಯುವರಾಜ ಸಿಲ್ಕ್ಗೆ ಹೋಗ್ತಾಯಿದ್ವಿ, because sari ತಗೊಳ್ಳಿಕ್ಕೆ ಅಂತ. ನನಗಂತೂ ಮೈಸೂರು ಸಿಟೀಲಿ ಆಟೋ ರೈಡ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ, ತುಂಬ ಚೆನ್ನಾಗಿರುತ್ತೆ. ಸೊ ಫೈನಲಿ ಬಂದ್ವಿ ಯುವರಾಜಗೆ. ತುಂಬ ಅಂದರೆ ತುಂಬ ಕ್ರೌಡ್ಸ್ ಇದೆ. ನಾವು ಅವರು ಲಿಂಕ್ ಹಾಕಿದ್ರು, ಅದರಿಂದ ನಾವು ನೋಡಿಕೊಂಡು ಅದೇ ಥರ ಸೀರೆ ತಗೋಬೇಕು ಅಂದ್ಕೊಂಡ್ವಾ, ಬಟ್ ಆಗಲೇ ಇಲ್ಲ, ಅಲ್ಲಿ ನನಗೆ ಇಷ್ಟನೇ ಆಗಲಿಲ್ಲ. ಸೊ ಹಳೆ ದೇವ್ರ ಪಾದನೇ ಗತಿ ಅಂತ ಹೇಳ್ಬಿಟ್ಟು ಮತ್ತೆ ಮನ್ನಾರ್ಸ್ಗೆ ಬಂದ್ವಿ. ಏಕೆಂದರೆ ಮನ್ನಾರ್ಸಲ್ಲಿ ನಮಗೆ ಚಿನ್ನ ಚೆನ್ನಾಗಿ ಗೊತ್ತಿರುತ್ತೆ, ಅಲ್ಲೇ ತಗೊಳ್ಳೋದ್ರಿಂದ ಏನು ತಗೋಬೇಕು ಏನು ತಗೋಬಾರ್ದು ಅಂತ. ಸೊ ಫೈನಲಿ ಅಲ್ಲಿ ನಾವೊಂದು ಮೂರು ಸೀರೆ ತೊಗೊಂಡ್ವಿ. ಅದರಿಂದ ಹೊರಗಡೆ ಬರ್ತೀವಿ, ತುಂಬ ಜೋರು ಮಳೆ. ಯಪ್ಪ, ಛತ್ರಿ ತೊಗೊಂಡೋಗಿದ್ದಕ್ಕೆ ಹೆಂಗೋ ಬಚಾವಾದ್ವಿ. ಸೊ ಆ್ಯಂಡ್ ಅದೇ ಮಳೇಲಿ ನಾವು ಟೈಮ್ ಆಗಿಬಿಟ್ಟಿತ್ತು ಅಂತ ಅಂದ್ಬಿಟ್ಟು ಊಟ ಮಾಡಲಿಕ್ಕೆ ಹೋದ್ವಿ. ಊಟ ಆದ ತಕ್ಷಣ ಬಸ್ ಹತ್ವಿ, ಟೈಮ್ ಆಗಿತ್ತು ಅಂತ. ಸೊ ಇಷ್ಟ ಆಗಿತ್ತು ನನ್ನ ಈ ಒಂದು ಪುಟ್ಟ shopping ವ್ಲಾಗ್. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಏನೇನು ತಗೊಂಡೆ ಅಂತ ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. Thanks for watching. Bye bye.